ಎಲ್ಲಮ್ಮ ತಾಯಿ ಕೂತಾಳ.
ಹೌದು.
ಗಂಡಸ ಮಕ್ಳಿಗೆ ದೇವ್ರು ಬತ್ತಂದ್ರ ಅಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ. ಯಾಕ್ರಿ ಕಕ್ಕ?
ಹೌದು ಹೌದು.
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ ಹಂಗಿಲ್ಲ ಬಾಬಾ.
ಹೆಂಗ ಬಾಬಾ?
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸರ್ಗಾ ತೆಗೆದು, ತಲೆ ಮೇಲೆ ಇರ್ತಕ್ಕಂಥ ಸರ್ಗಾ ತೆಗೆದು ಸೊಂಟಕ್ಕೆ ಸುತ್ತಿ.
ಹಾ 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 ಹಾ. ಹಾಗರ ಹೌದು ಹೌದು. ಏ ಹಗರ್ಯವ, ಹಗರ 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 ತಾಯಿ, ಹಗರ್ ಹೇಳ ತಾಯಿ.
ಏನ್ ಹೇಳು ಮಗನ?
ನಿನಗೇನು ಹೇಳಕ್ ಬಂದಿ ತಾಯಿ ಅದನ್ನೇ ಹೇಳವ. ಹಗರ ಹಗರ. ಏ ಭಂಡಾರ ನಿಂಬಿಕೆ ಕೊಡ್ರು ತಾಯಿ. ಇಲ್ಲ ಏನು?
ಏ ಮಗನ, ನಾ ಯಾರಿದತ್ತ ತಿಳಿದಿ?
ಹಾ ಹಾ, ಹೇಳವ ಹೇಳವ. ಯಾರು ಯಾರ್ಯವ?
ನಾ ಚಿತ್ತಪಟ್ಟ ದ್ಯಾಮ ಓದಿನೇ ಮಗನ.
ನಿನಗೇನು ಬೇಕಾಗ್ಯದ ತಾಯಿ?
ನಾ ಊರು ಹೊರಗೆ ಕೊನಿನ ಬಂಡಿ ಹುಡ್ಕೊಂಡು ಊರು ಹೊರಗೆ ಕೂತೀನೋ ಮಗನ.
ಹೌದು ಹೌದು.
ನಾ ಊರ ಬರ್ಬೇಕಾದ್ರ,
ಬರ್ಬೇಕಾದ್ರವ
ಹಲಿಗಿ ಕೊಂಬ ಹಚ್ಚಿ ಶನದರಿ ಕರ್ಕೊಂಡು ಊರಾಗ ತಂದು ಅಗಶಾಗ ಹರ್ಮಾರಿ ಕಳೆದ್ರು ಸುಖಾಲ ಮಗಳ ಸುಖಾಲ ಅಂದ್ಲಿಕ್ಕಿ.
ಶಬಾಷ್.
ಆ ಟನ್ನರ್ದ ಯಾಕೆ ಆಗಲಕ್ಕ ತಾಯಿ ಕುಡು ಬಂಡ್ರಂದ.
ಹಾ ಹಾ.
ಆ ಟನ್ನರ್ದ ಬಂಡ್ರ ಕೊಟ್ರು.
ಹೌದು ಹೌದು.
ಕೊಟ್ಟ ಟೈಮ್ದಾಗ ಈ ಊರು ಗೌಡಿಗೆ ಇಬ್ರು ಹೆಣ್ರಿ.
ಅಲ್ಲಿ ಹಾಡಿಕೆ ನಡದಲ್ಲಿ
ಹಾಡ್ಕಿ ನಡ್ದಲ್ಲಿ ಚೇರ್ಮನ್ ಅವನೇ, ಮೆಂಬರ್ನ ಅವನೇ, ಕಮಿಟಿ ಅಧ್ಯಕ್ಷನ ಅವನೇ ಇರ್ತಾನ.
ಹೌದು
ಈ ಊರ್ ಗೌಡಿಗೆ ಇಬ್ರು ಹೆಣ್ರು. ಮತ್ತೆ ಗೌಡ್ರನ್ನ ಯಾರು ಎದ್ದು ಬಂದ್ರಿ ಪೋ?
ಹೌದು ಹೌದು. ಹಾ ಹೌದು ಹೌದು.
ಈ ಊರ್ ಗೌಡಿಗೆ ಇಬ್ರು ಹೆಂಡ್ರು. ಮೊದಲಿನ ದೇವ್ರು ಬತ್ತು.
ಏನತ್ತು? ಏ ಹಗರ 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 ತಾಯಿ, ಹಗರ್ ಹೇಳಿಯವ್ವ, ಕುದುರೆಗೆ ತ್ರಾಸ ಮಾಡಬೇಡ.
ಏ ಮಗನ, ಆ ಕಮಿಟಿ ಮಗ ಯಾವದಲ್ಲ ಕರಿಯಲ್ಲ ಮುಂದಕ್ಕೆ ಅಂದ್ಳಕ್ಕಿ.
ಹೌದು ಹೌದವ್ವ. ಅಲ್ಲಿ
ಮಂದ್ಯಾಗ ಕರಿ ಅಂದಳು. ಮತ್ತ ಕಮಿಟಿ ಮಂದಿ ನಾಲ್ಕು ಮಂದಿ ಹಿಂಗ್ ಕಾಕ ಹ್ಯಾಂಗ ಕೂತ ನಿಂಗೆ ಕೂತಿದ್ರು ಕುರ್ಚಿ ಹಾಕೊಂಡು
ಹೋಗು ಹೋಗು, ದೇವ್ರು ಬಂದದ ಹೋಗು.
ಹೋಗದ. ಏ ನೀನ್ ಹೆಂಡತಿ ದೇವ್ರು ಬಂದ, ನೀನ್ ಹೆಂಡತಿ ದೇವ್ರು ಬಂದ, ಹೋಗಿ ಹೋಗತ್ತಂದ್ಳು.
ಹೌದು ಹೌದು
ನಾವೆಲ್ಲ ಯಾಕೆ ಅಕ್ಕಿನ ಮಕ್ಕಳಾಗಲು ಆ ಮಗನಿಗೆ ಎಬ್ಬಿಸ್ರೆ ಅವನೇ ಹೋಗಿ ಕಾಲು ಹಿಡಿಯಲಕ್ಕಂದ್ರ ಅವರು.
ಹೌದು.
ಯಾಕಾಗಲಕ್ಕ ಪಟಕಿನ ಓಡಿ ಬಂದ.
ಹಾ ಹೇಳವ, ಹೇಳ ತಾಯಿ, ಹೇಳ, ಹಗರ್ ಹೇಳು.
ನಿಂಬಿಕೆರಿ ಒಲಿ.
ನಿಂಬಿಕೆ ಇಲ್ಲವ, ಇಲ್ಲಿ ಪಡನ ದೂರವ, ಕಬ್ಬನ್ ನೋಡಿ, ಕಬ್ಬಿಣ ತಂದು ಹಿಂಡ್ಬೇಕಾಗ್ತದ ಅಲ್ಲಿ.
ಏ ಮಗನ, ನಾ ಯಾರಿದಿನ ತಿಳಿದಿ?
ಹಾ ಹಾ. ಯಾರ್ಯವ?
ನಾ ಯಾರಿದ?
ನಾನು ಹೆಣ್ತಿ.
ಐ
ಹಾ ಅಲ್ಲ ಅಲ್ಲಿ ಮತ್
ಮಂದ್ಯಾಗಲ್ಲದು, ಮಂದ್ಯಾಗದು ಹೇಳ್ತಿ ಅಂದಳು.
ಹಾ ಹ್ಞೂ, ಹೇಳಿ ಹೇಳಿ ಯಾವ ಹೇಳಿ ಹೇಳಿ.
ನಾ ಯಾರಿದ ಅಂತ ತಿಳಿದಿ ಏ ಮಗನ?
ಹಾ ಹಾ. ಯಾರು ಯಾರ್ಯವ ಯಾರು?
ನಾ ದ್ಯಾಮ ಓದಿನ ಮಗನ.
ಆ ಹೇಳತ್ತಾಯಿ, ನಿನಗೆ ಏನ ಕಂಬಿದ್ದದ?
ಇಟ್ಟತನ ಊರು ಮಾತಾಗ್ಯದ ಮಗನ.
ಇಡ್ತಾನ ಊರು ಮಾತು ಹೇಳ್ಯಾಳ್ರಿ ನಮ್ಮವ್ವ. ಮತ್ ಈಗ ಹಾ ಹೇಳಿ ಅವ್ ಹೇಳು.
ಈಗ ಚಿತ್ತಿಟ್ಟು ಕೇಳ ಮಗನ. ಹೊಟ್ಯಾಗ ಗಂಟಾಗಿ ಗುದುಮುರ್ಗಿ ಹಿಡ್ದದ ಮಗನ.
ಏ ಅವ ಮುಂಜಾನೆ ಇಲ್ಲೇ ಗುಡ್ಡೆ ಬಡೆ ತೋರಿಸ್ಕೊಳ್ಳಲ್ಲ, ಒಂದು ಇಂಜೆಕ್ಷನ್ ಮಾಡ್ಸುನು.
ಅಲ್ಲಿ ಹೋದ್ರು ಆರಾಮಗಲ್ಲ ಮಗನ, ಅಲ್ಲಿ ಕಮ್ಮಗಲ್ಲ.
ಆರಾಮಾಗಲ್ಲ, ಸೊಲಾಪುರಕ್ಕೆ ಹೋಗುನ್ಲ, ಅಲ್ಲಿ ಕಮ್ಮಲ್ಲಿ ಕಮ್ಮಿ ಮಿರಾಜಕ್ಕೆ ಹೋಗಿ ಆಪರೇಷನ್.
ಏ ಬಂಡ್ರಚ್
ಹಾ ಹೋದ್ಲಾಯ್, ಮತ್ ಬರ್ತಾಳ ಮತ್ ಬರ್ತಾಳ.
ಬಂಡ್ರಚ್.
ಹಾ
ಏ ಮಗನ, ಹೊಟ್ಯಾಗ ಗಂಟ ಗುದುಮುರ್ಗಿ ಹಿಡ್ದದ ಏ ಮಗನ.
ಹಾ ಹಾ ಹೇಳವ. ಹೌದು ಹೌದು.
ಈ ಗಂಟು ಕಮ್ಮ ಆಗ್ಬೇಕಾದ್ರ, ಈ ಗಂಟು ಕಮ್ಮ ಆಗ್ಬೇಕಾದ್ರೆ ನಿನ್ನಿಂದ ಕಮ್ಮಾಗದ ಮಗನ.
ಆಗ್ಬೇಕಾದ್ರ ಹ್ಯಾಂಗ್ಯವ?
ಹೊಸ ಕುದುರೆ ಬಂದದ, ನಾನು ಹಳಿ ಕುದುರೆ ಕಡೆ ಹೈದು ಬಿಟ್ಟಿಲ್ಲ ಮಗನ ಅಂದ್ರಕ್ಕಿ.
ಇತ್ತಿತ್ತಲಾಗ ಇತ್ತಿತ್ತಲಾಗ ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲಿಲ್ಲ.
ತಿಳಿಯಂಗ ಹೇಳಲ್ಲ ಬಾಬಾ.
ಗೌಡಗ್ ಇಬ್ರು ಹೆಂಡ್ರು.
ಹೌದು ಹೌದು.
ಹೊಸ ಹೆಂಡತಿ ಲಗ್ನ ಆಗಿರ್ತಾನವ.
ಹಾ ಹಾ.
ಹಳಿ ಹೆಂಡತಿಗೆ ಬಿಟ್ಟಿರ್ತಾನ, ಹೊಸ ಹೆಂಡತಿ ಮನೆಗೆ ಹೋಗ್ತಿರ್ತಾನ.
ಹೌದು.
ಹೊಸ ಹೆಂಡತಿ ಬರೋಣ ಹೊಸ ಹೆಂಡತಿ ಮನೆಗೆ ಹೋಗ್ತಿರ್ತಾನ, ಹಳೆ ಹೆಂಡತಿ ಮನೆಗೆ ಹೋಗುದು ಬಿಟ್ಟು ಬಿಟ್ಟಿರ್ತಾನವ.
ಹೌದು ಹೌದು ಹೌದು.
ಬಂಧುಗಳೇ, ನಿಮಗೊಂದು ಮಾತು ಹೇಳ್ತೀನಿ.
ಹೇಳಪ್ಪ ಹೇಳು.
ಇಬ್ರು ಗಂಡ ಹೆಂಡತಿ.
ಇಬ್ರೇ?
ಹಾ.
ಇಬ್ರು ಗಂಡ ಹೆಂಡತಿ.
ಗಂಡನೂ 3 ಪುಟ, ಹೆಂಡತಿನೂ 3 ಪುಟ್ಟ ಕಾಕ.
ಗಂಡನು 3 ಪುಟ, ಹೆಂಡತಿನೂ 3 ಪುಟ.
ಹೌದು.
ಹೌದು.
ವರ್ಷಕ್ಕೊಂದೊಂದು 3 ಮಕ್ಳು ಹಡಿದ್ರು, ಅವು 3 3 ಪುಟ್ಟಿನ ಮಕ್ಳು ಹುಟ್ಟುದು.
ಒಟ್ಟು 3 ಪುಟಿನು ಅಂದ್ರ ಅವು ಕುಟುಂಬನೇ 3 ಪುಟಿದು.
3 ಪುಟ.
ಹೌದು.
ಇಲ್ಲ ನಾವು ತಾಯಿ ಆದಿಶಕ್ತಿ ರೇಣುಕಾ ಎಲ್ಲಮ್ಮ ಕೂತಾಳ ನೋಡು.
ಹೌದು.
7 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಹೆಣ್ಮಗಳಿಗೆ ಹೇಳಿದ್ಳು.
ಏನಂತ?
ಅಯ್ಯ ನಿನ್ನ ಕೋಡಿ ಇಂಗಳಿಗೆವ್ರು ಬೂದಿಯಾಳದವ್ರು ಬಂದಾರ, ತಾ ಹಾಡ್ಕಿ ಭಾಳ ಚಂದ ನಡ್ದವ, ನಿನ್ನ ಕೋಡಿ ನೋಡಕ್ ಹೋಗು ನಡಿ ಹಾ ತಂದ್ಳು.
ಜಾಗ ಸಿಗಲ್ಲ, ಹಿರೋಡಪ್ಪನ ಗುಡಿ ಮುಂದೆ ಮನಗಂಡ ಟೀ ಅದು ಹೊಡೆದಾರ, ತೆಳಗ ಹಾಸ್ಯಾರ, ಜಾಗ ಸಿಗುದಿಲ್ಲ, ಜಲ್ದಿ ಹೋಗು ನಡಿ ಹೌದು.
ಅಂದಳು. ಅಯ್ಯ ಅಕ್ಕ ಏನ್ ಹೇಳ್ತಿ ಬಾರ, ಇದ್ರ ಭಾಷಿಂಗ್ ಬಿಗ್ಲಿ ಯಾವಾಗ ಬರ್ತದ ಗೊತ್ತಿಲ್ಲ.
ಹಾ ಹಾ.
ಗಂಡ ಗಂಡ ಬಂದ ಗಂಡನ ಬಲ್ಲಿ ಎರಡು ಖುಷಿನ ಬಿಡ್ತೀನಿ, ಒಂದು ಖುಷಿನ ತೊಗೊಂಬರ್ತೀನಿ, ಮುಂದೋಗಿ ಜಾಗ ಇಡಿ ಅಂದಳಿಕಿ 3 ಪುಟ್ಟಿನ ಹೆಣ್ಮಗಳಿಗೆ.
ಹೌದು ಹೌದು.
ಏ ನೀ ಕೋಡಿ ಹಂಗಿದ್ರು ಬಾ, ಕಸ ಮುಸ್ರಿ ಮಾಡಿ ಪಟ್ಟೆನ ಬಾ ಅಂದ್ಳು.
ಹಾ ಹಾ.
ಈಕಿ 7 ಪುಟ್ಟಿನ ಹೆಣ್ಮಗಳು ಹೋಗಿ ಜಾಗ ಹಿಡ್ದಿದ್ಳು.
ಹೌದು.
ಗಂಡ ಮಗ ಬಾಗಲ ನಿಂತು ಕೇಳಿಸ್ಕೊಂಡ, ಹಾ ಹಾ ಮಳ್ಳಿ ನನ್ನ ಬಿಟ್ಟು ಹೋಗ್ಬೇಕಂದಳ, ಆಯ್ಕಿ ಏನಾರು ಹಂಚ ತೆಗಿಬೇಕಂದ.
3 ಫೂಟ್ನೇವ.
3 ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು, ಮಕ್ಕಳು ಮಕ್ಕೊಂದವಲ್ಲ.
ಹೌದು.
3 ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ದು.
ಹಾ ಹಾ.
ನಡಬರಕ್ಕೆ ನೀ ಖುಷಿ ನೆತ್ತ ಹಚ್ಕೊಂಡು ದಂಡಿಗೆ ಹಾಕಿ ಆ ಖುಷಿ ನಡಬರಕ್ಕೆ ತಾ ಮಕ್ಕೊಂಡ ಇವ.
ಶಬಾಷ್, ಬಾರಿ ಮಾಡ್ಯಾನ ಕೆಲಸ.
ಮಕ್ಕೊಂಡಿದ್ದ ಹೇಳ್ತಿ ಕಸ ಮುಸ್ರಿ ಎಲ್ಲಾ ಮಾಡಿ ಬಾಗ್ಲ ಕೊಂಡಿ ಹಾಕಿ ಗಂಡು ಬಂದು ನಿಂತು ನೋಡ್ತಾಳ, ಅಲ್ಲ ಇದ್ರ ಭಾಷಿಂಗ್ ಬಿಗ್ಲಿ ಯಾವಾಗ ಬಂದು ಬಿದ್ದ ನೋಡಲ್ಲ ಚಿಕ್ಕ ದಂಡಿಗೆ ಅಂದ್ರು ಗಂಡಗ.
ಹೌದು. ನಾಲ್ಕು ಏಕೆ ಕಾಣ್ಲಕತ್ತವ, ಗಾಂಡಿ ದಂಡಗ ಮಕ್ಕೋಣ ಅಂತ ತಿಳ್ಕೊಂಡಾಳ.
ತಿಳ್ಕೊಂಡಾಳ.
ಹೌದು.
ಒಂದು ಶಲ್ಯ ತೊಂದು ನಡಬರ್ಕಿನ ಖುಷಿ ನೆಗಲ ಮೇಲೆ ಹಾಕೊಂಡು ಬಂದು ಬಿಟ್ಲ್ರಿಕ್ಕಿ.
ಹೌದು.
ಡೊಳ್ಳಿನ ಪದ ಕೇಳಕ್ಕೆ ನಡಬರ್ಕಿನ ಖುಷಿ ನೆಗಲ ಮೇಲೆ ಹಾಕೊಂಡು ಬಂದಳು.
ಹೌದು ಹೌದು.
ಬಂದಗಳ ಮಗ್ಳ ಮನೆ ಮಲ್ಲಕ್ಕೆ ಸುಮ್ ಕುಂದ್ರಲಿಲ್ಲ.
ಕುಂದಿರ್ಲಿಲ್ಲ ಆಯಿ.
ಅಯ್ಯ ನಿನ್ನ ಕೋಡಿ ಜಲ್ದಿನ ಬಂದಿಲ್ಲ, ಉಂಡು ಬಂದೆ ಹಂಗೆ ಬಂದೆ ನಿನ್ನ ಕೋಡಿ ಅಂದ್ಳು.
ಹೌದು ಹೌದು.
ಅಯ್ಯ ಯಾಕ ಗಂಡನ್ ಗದ್ದಲ್ದಾಗ ಹಂಗೆ ಬಂದಿನ ಬಾರ ನಿನ್ನ ಕೋಡಿ ಸ್ವಲ್ಪ ಖುಷಿನ್ ತೋರ ನಿನ್ನ ಕೋಡಿ ಅಂದ್ಲಕ್ಕಿ.
ಹೌದು. ಕೂಸು ಸುಮ್ಮನೆ ಮಕ್ಕೊಂಡದ.
ಸುಮ್ ಕುಮ್ಮತ್ತ ಆ ಮಗ ಆವಾಗ ಹೆಸರು ಹಾಕಿಲ್ರಿ.
ಆಗಿಲ್ಲ.
ಆಹಾ ಆಹಾ ಎಂತ ಆನಂದ ಎಂತ ಆನಂದ ಅಂದ ಮಗ.
ಸುಮ್ ಮಕ್ಕೊಂಡನ, ಅವು ಬಜಿ ತರ್ಲಕ್ ಹೋಗ್ಯಾಳ.
ಹೆಂಡತಿ ಹೆಗಲ ಮೇಲೆ ಬಂದಿದ್ದೊಂದು ಆನಂದ.
ಹೌದು.
ಮುದುಕಿ ತೊಡಿ ಮೇಲೆ ಮಕ್ಕೊಂದಿದ್ದೊಂದು ಆನಂದ.
ಹೌದು ಹೌದು.
ಮುದುಕಿ ಸರಗ ತೆಗಿತಿದ್ದ ಡೊಳ್ಳಿನ ಪದ ಕೇಳ್ತಿದ್ದ, ಮುದುಕಿ ಸರಗ ತೆಗಿತಿದ್ದ ಡೊಳ್ಳಿನ ಪದ ನೋಡ್ತಿದ್ದ.
ಹೌದು.
ಲಾಸ್ಟಿಗೆ ಮುದುಕತ್ತು ಅಯ್ಯ ಮಲ್ಲಕ್ಕನ ಮಕ್ಕಳು ಭಾಳ ಚಂದ ಗುಂಡುಗಲ್ಲ ಮಂಡು ಮೂಗ ಎಷ್ಟು ಚಂದ ಅವ್ ನೋಡು, ಹನ್ನೆರಡು ಕೋಟಿ ಬುಡ್ ಬುಡ್ ಇದ್ರ ಇರ್ಲಕತ್ತಳ, ಮಾರಿ ಮೇಲೆ ಕೈ ಹಿಡಿಸ್ತಾಳ, ಮಳ ಮಳ ಗಡ್ಡ ಹತ್ಲಕತ್ತ.
ಏನತ್ತ? ಶವಾಶ್. ಅದಕ್ಕೆ ಇರ್ಲಿ.
ಇರ್ಲಿ. ಮತ್ತೆ ಮತ್ತೆ ಮುಂದಿನ ಸಂದಿಗಿನ ಮತ್ತೆ ಬೇರೆ ಮಾಡಮ್ರಿ.
ಅದಕ್ಕೆ ಇರ್ಲಿ. ಹೌದೇರೆ.
ಹೌದು.
ತಾವು ಬಹಳ ಚಂದ ನಕ್ಕರೆ ಅದು ಆನಂದ ಆಯ್ತು.
ಹೌದು.
ಯಾಕಪ್ಪ ಅಂತಂದ್ರೆ ಕಲಾವಿದರಿಗೆ ತಮ್ಮ ಒಂದು ಪ್ರೋತ್ಸಾಹ, ತಮ್ಮ ಒಂದು ನಗುನೇ ಇವತ್ತು ಜಯ ತರುವಂತ ಬಹಳ ಉತ್ತಮ ಸಂದೇಶ ಅದ. ಇನ್ನ ಅಂತಾವು ನಗಸು ನಮ್ಮಲ್ಲಿ ಬಹಳ ಅದಾವ. ಯಾಕೆ ಅದೇ ಮಾಡ್ಕೋತ ಕೂತ್ರ ರುಚಿ ಹತ್ತುದಿಲ್ರಿ.
ಹೌದು.
ಹೌದಿಲ್ರಿ? ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ.
ಹೌದು. ಹೌದು.
ನಾಲ್ಕು ನುಡಿ ಚಾಲ ಹಾಡಿ. ಹಾ, ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯನ್ನು ವಿಷಯ ಕೇಳಬೇಕಂತ ಕೂತಾರ.
ಗೌಡ್ರ. ಕೂತಾರ.
ಯಾರ್ಯಾರಲ್ಲಿ ಏನು ಅಡಕವ, ಯಾರ್ಯಾರಲ್ಲಿ ಏನು ತಪ್ಪು ಹಾಡ್ಯಾರ, ಸುಟ್ಟಾದ ನೋಡ್ರಿ.
ಯಾರ್ಯಾರಲ್ಲಿ ಯಾರ ಗಡಿಗೆ ಎಟ್ಟು ಸುಟ್ಟಾದೋ, ಏನು ಕಚ್ಚಾದೋ
ಹಾಡಿಗೆ ಹೆಂಗ ಆಗಿರ್ಬೇಕಪ್ಪ ಅಂತಂದ್ರ
ಹೆಂಗ್ರಿ ಬಾಬಾ?
ನಮ್ಮ ಬೀರುವಣ್ಣಂದ ಮಳಿ ಕುಟ್ಟಿ ಬೆಳಗದಂಗಾಗಿರ್ಬೇಕು.
ಏನತ್ತ? ಮಳಿ.
ಸತ್ಯ ಇದು, ಸತ್ಯ. ಹಿಂಗೆ ಆಗ್ಬೇಕು ಹಾಡ್ಕಿ. ಮಳಿ ಕುಟ್ಟಿ ಬೆಳಗದಂಗೆ ಆಗಿರ್ಬೇಕು.
ಹಾ ಹಾ
ಒಂದು ಹೋಗಿ ದಂಡಿಗೆ ಹತ್ತಿರ್ಬೇಕು.
ತಾ ಗಿಡಗಿಡ್ತಾ ಅತ್ತ, ತಾ ಗಿಡಗಿಡ್ತಾ ಅತ್ತ.
ನೀನು ಹೆಂಗ?
ನಮ್ಮಲ್ಲಿ ಹಂಗಿಲ್ಲ ಬಾಬಾ. ತಗೋಬಾ ಜರ ಗಿಡಗಿಡ್ತಾ, ತಗೋಬಾ ಜರ ಗಿಡಗಿಡ್ತಾ.
ನಿಂದು ಒಂದು ಅದೇ ಇರ್ಲಿ ಎನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೆಂಗ?
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳುತ್ತಾರೆ.
ಏನ್ ಹೇಳ್ಯಾರಿಪ್ಪ ಮಾತ?
ಏನ್ ಹೇಳ್ಯಾರ ಬಸವಣ್ಣ?
ಹೌದು.
ಉಳ್ಳವರು ಶಿವಾಲಯ ಕಟ್ಟುವ ರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದು.
ಹೌದಾ? ಅದಕ್ಕ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ.
ಹಾ ಹೌದು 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 ಹೌದು
ಹೌದಿಲ್ಲ? ಈ ಜಗತ್ತದೊಳಗ ಬಸವಣ್ಣವರು ಈ ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ದೇಗುಲ ಅಂತ ಕರೆದಾರ.
ಹೌದು.
ಇದಕ್ಕೆ
ಕರ್ದಾರಿಪ್ಪ, ಕರ್ದಾರ.
ಚಾತ್ ಸಾಕೋರ, ಈ ಮಾತು ಮುಗಿತನಾರೆ ನಿಂದ್ರು ಒಂದು, ಇಲ್ಲ ನೀ ಚಾ ಹಾಕುತ್ತಾನಾರೆ ನಾನೇ ನಿಂದಿರ್ತೀನಿ.
ಹೌದು. ಇಲ್ಲ, ಅವನೇ ನಿಂದಿರ್ತಾನ ಬಿಡ್ರಿ.
ಇಲ್ರಿ, ಇದು ಗದ್ದಲ ಭಾಳ ಆತದ.
ನೀ ಆ ಕಡೆ ಹೋಗ್ಬೇಡ, ನಾವು ಅವುಗಳಿಗೆ ಅಳಿಸ್ತೇವೆ.
ಏಯ್ ಹಾಡ ಹಾಡಕ ಮಗ.
ಹೋ ತುಷು. ಹೌದು ಹೌದು.
ಹಾ, ಇರ್ಲಿ. ಹಿಂಗ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರು ಹೇಳಿ ಹೋಗ್ಯಾರ, ಸಾರಿ ಹೋಗ್ಯಾರ.
ಸಾರಿ. ಹೌದು.
ಈ ಶರೀರದ ಹೇಗಲಾಗಬೇಕಾದ್ರೆ ಅದಕ್ಕೆ ಕೆಲಸ ಬಾಳದ ಬಾಬಾ.
ಹೆಂಗಪ್ಪ?
ಸುಮ್ಮನೆ ಹೇಗಲಾಗುವಂತ ಮಾತಲ್ಲ.
ಹೌದು.
ನೀವು ಹೊಲ ಹಸನ ಮಾಡಬೇಕಾದ್ರ ಹ್ಯಾಂಗ ಕಂಟಿ ಕಣಗಿಲ ಕಡ್ದು ಎಲ್ಲ ದಂಡಿಗಿಟ್ಟಾಗ ಹೊಲ ಹಸನ ಮಾಡಿ ರಾಬ್ ಮಾಡಿ ಬಿತ್ತನ ಮಾಡಿ ಬೆಳಿ ತೆಗಿತೀರಿ ನೋಡು.
ಹೌದು.
ಹಂಗ ಈ ಶರೀರ ಅನ್ನುವಂತ ಹೊಲದಾಗ 6 ನಮನಿ ಹೊಲಸದ. 6 ನಮನಿ ಹೆಂಗ ಕೇಳು.
ಹೆಂಗ್ರಿಪ್ಪ? ಹೆಂಗ?
ಕಾಮ, ಕ್ರೋಧ, ಮದ, ಮಚ್ಚರ, ಲೋಹ, ಮೋಹ ಅನ್ನುವಂತ 6 ನಮನಿ ಹೊಲಸಿದ್ರೊಳಗ ಅಡಿಗೆ ಕುತ್ತಾದ.
ಹಾಂ ಹಾಂ ಹಾಂ
ಜ್ಞಾನ ಮತ್ತು ಬುದ್ಧಿ ಅನ್ನುವಂತ ಎತ್ತ ಹೊಡಿ ಗಳಕ್ ಹೊಡೆದು ಈ ಹೊಲಸು ಕಡ್ಯಾಕ್ ಮಾಡಿದ್ರಂದ್ರ ಆತ್ಮ ಅನ್ನುವಂತ ಪರಮಾತ್ಮ ಸದಾ ಈ ಶರೀರದೊಳಗ ವಾಸ ಮಾಡ್ತಾನ ಆತ ಬಸವಣ್ಣವ್ರ 12ನೇ ಶತಮಾನದಾಗ ಹೇಳ್ಯಾರ.
ಹೌದು ಹೌದು ಹೌದು
ಅದಕ್ಕ ಇರ್ಲಿ, ಇನ್ನು ಸ್ವಲ್ಪ ಸರಿಜೋಡಿ ಕಲಾವಿದರ ಕಡೆ ಹೋಗೋದದ.
ಹೌದು. ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ನಮ್ಮ ಹಾಡುವಂತ ಮುಖ್ಯ ಗಾಯಕಿಯರು
ಏನು ಮಾತಾಡಿರಿಪ್ಪ?
ಒಂದು ಪದ್ಯ ಹಾಡಿದ್ರ ಕ್ಯಾಲಿ ತಾವೆಲ್ಲ ಕೇಳಿರಿ.
ಯಾವಾದ್ರಿ ಬಾಬಾ?
ಆ ಕ್ಯಾಲ್ಯಾಗಂದ್ರವರು ಕಲ್ಯಾಣ ಪಟ್ಟಣದೊಳಗ ಕುಂಬಾರ ರಾಮಯ್ಯಗ ಮಕ್ಕಳಿದ್ದಿದ್ದಿಲ್ಲ, ಮಕ್ಕಳಿಲ್ಲಾರ ಕಾಲಕ್ಕೆ ಶ್ರೀಶೈಲ ಮಲ್ಲಯ್ಯಗ ಹೋದ, ತಿರುಪತಿ ತಿಮ್ಮಪ್ಪ ಹೋದ, ಮಕ್ಕಳು ಕೊಡ್ಲಿಲ್ಲ.
ಏನತ್ತ? ನೋಡು.
ಓ ಮೇಡಮ್ ಅವರು, ಅದು ಅಗಬ್ಯವಾದ ವಿಷಯ ಅದ.
ಆ
ಎಲ್ಲಿ ಶ್ರೀಶೈಲ, ಏನು ತಿರುಪತಿ ತಿಮ್ಮಪ್ಪ? ಶ್ರೀಶೈಲ ಮಲ್ಲಯ್ಯನ ಕೈಲಿ ಮಕ್ಕಳು ಕೊಡೋದಾಗಲತ್ತ ನೀವು ಹಾಡ್ತೀರಂದ್ರ ಇಡೀ ಜಗತ್ತೇ ಯಾಕೆ ಶ್ರೀಶೈಲ ಮಲ್ಲಯ್ಯಗೆ ಬಾಗಿ ಹೋತದ ಮುಂದಿನ ಸಂದಿಗೆ ಹೇಳೇ ಹಾಡ್ರಿ.
ಮಲ್ಲಯ್ಯ ಮಲ್ಲಯ್ಯ ಟೂಸಿಗ ಟೂಸಿಗ ಟೂಸಿ.
ಏಯ್ ಗಪ್ಪ, ಏಯ್ ಹುಚ್ಚು ನಮ್ನಿ ಮಾತಾಡ್ಬೇಡ, ಸ್ವಲ್ಪ ಸುಮ್ಮರು.
ಹೌದು ಹೌದು.
ದೈವದ ತಲೆ ಕೊಡ್ಬೇಕಾಗ್ಯದ ವಿಷಯ. ಸುಮ್ಮನೆ ಹೆಣ್ಣು ಮಕ್ಕಳಿಗೆ ತವ್ರ ಮನ್ಯಾಗ ಇರಬೇಡ್ರಿ, ಗಂಡನ ಮನ್ಯಾಗಿರ್ರಿ ಅಂದಂಗಲ್ಲ.
ಹಾ
ದೈವ ಸ್ವಲ್ಪ ವಿಚಾರ ಮಾಡ್ರಿ. ಶ್ರೀಶೈಲ ಮಲ್ಲಯ್ಯ ತಿರುಪತಿ ತಿಮ್ಮಪ್ಪಗ ಮಕ್ಕಳು ಕೊಡೋದ ಆಗಿಲ್ಲ ಅತ್ ಹಾಡ್ಯಾರ.
ಹೌದು.
ಯಾಕ್ರಿ?
ಹಾಡ್ಯಾರ ಹಾಡ್ಯಾರ.
ಶ್ರೀಶೈಲ ಮಲ್ಲಯ್ಯ ಮಕ್ಕಳು ಕೊಡೋದು ಆಗೋದಿಲ್ಲ ಅಂತ ಹೇಳಿ ದೈವ ಹೇಳ್ತಂದ್ರೆ ಇವತ್ತು ನಾ ಸೋತಂಗ, ಇವತ್ತು ನೀವೇ ಗೆದ್ದಂಗ. ಶ್ರೀಶೈಲ ಮಲ್ಲಯ್ಯ ಜಗತ್ತದೊಳಗೆ ಎಷ್ಟೋ ಮಂದಿ ಪ್ರಾಣ ಉಳಿಸ್ಯಾನ, ಮನಿ ಉದ್ಧಾರ ಮಾಡ್ಯಾನ, ಮಕ್ಕಳು ಕೊಟ್ಟಾನ ಅಂತ ದೈವ ಹೇಳ್ತಂದ್ರೆ ಇವತ್ತು ನೀವೇನು ಹೇಳೋತ್ತೀರಿ? ಹೇಳೇ ಇವತ್ತು ಆರತಿ ಮಾಡೋದು, ತೆಳಗಿಳಿಯೋದು.
ಹೌದು, ಮುಂಜಾನೆ 8 ಆಗಲಕ್ಕ 12 ಆಗಲಕ್ಕ.
ಬೂದ್ಯಾಳದ ಒಂದು ಬರೇ ಗೋಳ ಕುಟ್ಟು ಹೋಗೋದಿಲ್ಲ, ಗಟ್ಟಿ ಅದ ಗಟ್ಟಿ.
ಗಟ್ಟಿ.
ಏನ್ ಮಾತಾಡುವಂತ ಮಾಸ್ತರ್ ಹೇಳ್ತಾನೋ, ಹಾಡುವಂತ ಮುಖ್ಯ ಗಾಯಕರು ಹೇಳ್ತಾರೋ, ಇದು ವರಿಗೆ ಹಚ್ಚಿ ತೆಳಗೆ ಇಳಿಬೇಕು, ವರಿಗೆ ಹಚ್ಚುತ್ತನ ತೆಳಗೆ ಇಳಿಯೋದು ಇಲ್ಲ.
ಏನ ಆರ್ತಿ ಬಂದ.
ಯಾಕ್ರಿ ಶ್ರೀಶೈಲ ಮಲ್ಲಯ್ಯನ ಕೈಲಿ ಮಕ್ಕಳು ಕೊಡೋದು ಆಗೋದಿಲ್ಲ ಯಾವ?
ಆತದ.
ಆತದಿಲ್ಲ, ಕೊಟ್ಟನಿಲ್ಲವ?
ಬಾವು.
ಸಾಕು, ಇದೇ ಒಂದೇ ಮಾತು ಸಾಕು.
ಹೊಡಿ ನಿಮ್ಮ ನೋಡಿ ಹೆಂಗ ಹೇಳಿದಳು.
ಏ ಬಸ್ಸು, ಸುಮ್ಮನೆ ಫಾಲ್ತು ಮಾತಾಡಿ ಕೆಲಸ ಇಲ್ಲ.
ಓ. ಬ್ಯಾಡ.
ಜನಕ್ ಹೌದನಂಗ ವಿಷಯ ಬಿಡುನು.
ಬಿಡುನು.
ಯಾಕ್ರಿ?
ಹೌದು.
ಮಲ್ಲಯ್ಯಗೆ ಮಕ್ಕಳು ಕೊಡೋದಾಗೋದಿಲ್ಲ. ಹಾ, ಏನೋ ಒಂದು ಹಾಡ್ಲಿಕ್ಕೆ ಹೋಗಿ, ಏನೋ ಒಂದು ಬರೀಲಿಕ್ಕೆ ಹೋಗಿ, ಏನೋ ಒಂದು ನಾವು ಬೆಳೆಸಲಿಕ್ಕೆ ಹೋಗಿ ಇನ್ನೊಂದು ದೇವರಿಗೆ ನೀವು ಮಕ್ಕಳು ಕೊಡೋದು ಅಲ್ರಿ.
ನಿಂದೆ.
ಶ್ರೀಶೈಲ ಮಲ್ಲಯ್ಯ ಪರಮಾತ್ಮವ.
ಕಲ್ಲರ್ತಾರ್ಲೇವು ಗುಳ್ಳೆ ಹೊಡ್ಕೊತೀನಿ.
ಶ್ರೀಶೈಲ ಮಲ್ಲಯ್ಯ ಪರಮಾತ್ಮ ಅಂತ ಪರಮಾತ್ಮ ಕೈಲಿ ನೀವು ಮಕ್ಕಳು ಕೊಡೋದಾಗೋದಿಲ್ಲ ಅಂತ ನೀವು ಹಾಡ್ತೀರಂದ್ರೆ ನೀವು ಜಗತ್ತದಾಗ ಹಾಡ್ಯಾರಿ ಏನು ಸ್ವಾರ್ಥಕ? ಇಡೀ ಸೃಷ್ಟಿ ಹುಟ್ಟಿದ್ದೇ ಪರಮಾತ್ಮನಿಂದ.
ಸುರೇಶ, ಸಾಕಾಯ್ತಪ್ಪ, ನೀರು ಹೊಡ್ಕೋ.
ಯಾಕೆ ಹೋಗಕ್ಕ? ಹಾ, ಅಂತ ಸೃಷ್ಟಿಕರ್ತನ ಕೈಲಿ ಮಕ್ಕಳು ಕೊಡೋದಾಗೋದಿಲ್ಲ ಅಂತೇಳಿ ಈ ದೈವದಾಗ ಒಬ್ಬರ ಕೈಲಿ ಹೇಳಿಸ್ಬಿಡ್ರಿ, ನಾ ಸೋತಿನತ್ ನಿಮ್ಗೆ ಸಾಷ್ಟಾಂಗ ಹಾಕಿ ಹೋಗ್ತೀನಿ ಇವತ್ತು ಈ ಗುಡ್ಡೆವಾಡಿ ಊರಾಗ.
ಹೌದಾ ಹುಲಿ ಹೆಂಡತಿ ಹೊಲ್ದಾಗ ಮಕ್ಕದ ಕೈ ಮಾಡ್ತಾರೆ ಕತ್ಲ. ಹೌದು ಕೌನ್ಸ್ಗ, ಹೌದು ಬರಬರಿ.
ಯಾಕ ಇದು ಹಾಡಿಕೆ ಡೊಳ್ಳಿನ ಪದ ಅಂದ್ರ ಹಂಗೆ ಅಲ್ರಿ. ಬಹಳ ಮರ್ಮದ ಬಹಳ. ಅದ್ರಾಗ ಬೂದ್ಯಾಳದವನ ಜೋಡಿ ಹಾಡ್ಬೇಕಾದ್ರ ಬಹಳ ಸುತ್ತ ಹಾಕಿ ಹಾಕಿ ಬರ್ಬೇಕು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ನಮಸ್ಕಾರ.
ಏ ಹಂಗಿಲ್ಲ. ಮುಂದಿನ ಸಂಧಿಗೆ ಮಾತಾಡುವಂತ ಮಾಸ್ತರರು ಹೇಳ್ತಾರ, ಹಾಡುವಂತ ಗಾಯಕರರು ಹೇಳ್ತಾರ.
ಹೌದು.
ಯಾಕ್ರಿ?
ಹೌದು.
ಇದು ಗಚ್ಚಿ ಬರ್ಬೇಕು. ಆಗೋದಿಲ್ಲ ಅಂದಾರಂದ್ರ ನಾವು ಆಗ್ಯಾವತ್ತೆ ನಾವು ಕೊಡೋರದೇವು.
ಹೌದು. ಹೌದು.
ಅದಕ್ಕೆ ದೈವ ಹೌದನ್ಬೇಕು.
ಹೌದು.
ಹಂಗಿತ್ತು ಬೆಕ್ಕದಂಗ ಹಾಡ್ರಿ ಅಂತ ತೊಂದರೆ ಇಲ್ಲ.
ಹಾ. ಹೌದು ಹೌದು.
ಇನ್ನ ಒಂದು ವಿಷಯ.
ಹೌದು, ಹೆಂಗ?
ಯಾವ ಅಂಶದ ಮುತ್ತೆ ಮರ್ತ್ಯಕ್ಕೆ ಬರ್ಬೇಕಾದ್ರ ಮಳಿ ಕೀಲಿ ಬೆಳಿ ಕೀಲಿ ಬಡವಗ ಬಾಗಿ ಬಂಜಿಗೆ ತೊಟ್ಲ ಮುಂದ ನಂದಿ ಹಿಂದ ತಂದಿನ ಕರ್ಕೊಂಡ ಮರ್ತ್ಯಾಕ ಬಂದಾನ.
ಬರ್ಬೇಕಾದ್ರ
ಯಾಕ್ರಿ?
ಬಂದಾನ್ರಿ. ಶಿವ ಶಿವ ಶಿವ.
ಬಂದಾನಿಲ್ಲ?
ಓಂ ನಮ ಶಿವ ಓಂ.
ವಿಷಯ ಹಿಂಗ ಬರ್ಬೇಕು, ರೆಕಾರ್ಡಿಂಗ್ ಮಾಡ್ಕೊಂಡಂಗ.
ಹಾ, ಆಯ್ತಾರ.
ಮರ್ತ್ಯಕ್ಕ ಬಂದಾನ.
ಬಂದಾನ.
ಎಲ್ಲಾನು ಆದ, ಕಂಬಳಿ ಆದ, ಭಂಡಾರ ಚೀಲ ಆದ, ಬೆತ್ತ ಆದ, ಒಟ್ಟು ಒಪ್ಪುವತ್ತೀನಿ.
ಹೌದು.
ಹಾಡುವಂತ ಬಾಯಿಯವ್ರು ಹಾಡ್ತಾರ. ಅಮ್ಮೋಗಿಸಿದ ಮುತ್ತೆ ಕ್ಯಾಮಿ ಹಾಕ್ಯಾನಂತ ಹಾಡಿರಿ. ಕ್ಯಾಮಿ ಅಮೋಘಸಿದ್ಧ ಮುತ್ತೆಗೆ ಯಾರು ಕೊಟ್ರು?
ಯಾರು ಕೊಟ್ಟರು ಮಕಬುಲ್ಯ?
ನನಗೆ ಗೊತ್ತಿಲ್ಲ. ಅಯ್ಯ, ಯಾರು ಕೊಟ್ರು?
ಅವ ಗುರುನಾಥನಿಂದ ತರಬೇಕಾದ್ರ ಮಳಿ ಕೀಲಿ ಬೆಳಿ ಕೀಲಿ ಬಡವಗವಾಗಿ ಬಂಜಿಗೆ ತೊಟ್ಲ ಕಾಮಧೇನು ಕಲ್ಪವೃಕ್ಷ ಮುಂದೆ ನಂದಿ ಹಿಂದ ತಂದಿನ ಕರ್ಕೊಂಡೆ ಮರ್ತಕ್ಕ ಬಂದನ.
ಹೌದು.
ಅಲ್ಲಿ ಅಂತೂ ಕ್ಯಾಮಿ ಇಲ್ಲ.
ಇಲ್ಲ.
ನೋಡ, ಆಯಿ ಹೇಳ್ತಾಳ, ಆಯಿ ತಿಳಿದ ಬುದ್ಧಿ. ನಾವು ಆಯ್ತಾರ ಸಾಲಿಗೆ ಹೋಗಿದ ಆಯಿ.
ಅಲ್ಲಿ ಹಿಂಗತ್ತಾರ ಅವರು. ವಿಷಯ ಬಂದ್ರೆ ಹಿಂಗ ಬರಬೇಕು ಸ್ವಚ್ಛ.
ಸಾಚಿ.
ಅವ್ರಂದ್ರು ಬೂದೇಳ್ದ ಯಾಕ ಒಂದೇ ಸಂದಿಗೆ ಬಾ ಡಿಮ್ ಮಾಡ್ಯದ, ಇದು ಕೆಲಸ ಕೊಡಂಕ ಆಗಲ್ಲ ಅಂದ್ರೆ ನಮ್ಮ ಅಣ್ಣವ್ರು ಗೊತ್ತು. ಯಾಕ್ರಿ?
ಅಪ್ಪ.
ಹಾ, ಈಗ ಹಾ ಇದು ಅದ ಕ್ಯಾಮಿ ಮರ್ತ್ಯದೊಳಗ ಅಂಶದ ಮುತ್ತಾಗ ಕೊಟ್ಟವ್ರು ಯಾರು?
ಹಿಂಗಿರ್ಬೇಕು. ಯಾರು?
ನೀವೇ ಹೇಳಿರಿ.
ಹೇಳಿರಿ.
ಹೌದಿಲ್ಲ?
ಹೌದು.
ಅದಕ್ಕ ಇನ್ನು ಹಿರಿಯರು ಒಂದು ವಿಷಯ ಇಟ್ಟಾರ, ಇದು ಪೆಂಡಿಂಗ್ ಉಳಿಲಿ, ಇದು ದಂಡಿಗೆ ಬಿಡೋನು.
ಹೌದು.
ಹಿರಿಯರು ಏನ್ ಇಟ್ಟಾರ? ಒಂದು ದಾನ ಹೆಚ್ಚು, ಒಂದು ಧರ್ಮ ಹೆಚ್ಚು.
ದಾನ ಮತ್ತು
ಮರ್ತ್ಯದೊಳಗ ದಾನ ಮಾಡಿ ಯಾರು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಟ್ಯಾರ, ಧರ್ಮದಿಂದ ಯಾರು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಟ್ಯಾರ.
ಹೌದು, ಟೀಕದ ಮಾತು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲ ತಿಳಂಗೆ ಹೇಳ್ತೀನಿ.
ಹೌದು.
ಧರ್ಮೋ ರಕ್ಷತಿ ರಕ್ಷತಿ ಭವ.
ಧರ್ಮ ರಕ್ಷತಿ ರಕ್ಷತಿ ಭವ.
ಧರ್ಮಕ್ಕ ನಾವು
ಅಕ್ಷ. ಹೌದು.
ಕಾಯ್ದೇವಪ್ಪ ಅಂತಂದ್ರ ಧರ್ಮ ನಮಗ ಕಾಯ್ತದ.
ಹೌದು ಹೌದು. ಹೌದು.
ಎಲ್ಲಿ ಈ ಭೂಮಿ ಮ್ಯಾಲ ಪಾಪ ಹೆಚ್ಚಾತದ, ಅವಾಗ ಧರ್ಮ ನಾ ಮತ್ತ ಹುಟ್ಟಿ ಬಂದ ಪಾಪ ನಾಶ ಮಾಡ್ತೀನಂತ ವಿಷ್ಣು ಪರಮಾತ್ಮ ಭಗವದ್ಗೀತೆಯದವಾಗ ಹೇಳ್ಯಾನ, ಗೀತಾದೊಳಗೆ.
ಹೌದು ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ನಮ್ಮ ಪಾಲಿಗೆ ಧರ್ಮ ಉಳಿಲಿ, ನಮ್ಮ ಸರಿಜೋಡಿ ಕಲಾವಿದರ ಪಾಲಿಗೆ ದಾನ ಉಳಿಲಿ.
ಉಳಿಲಿ, ಹೌದು. ಅವ್ರು ಎರಿ ಬಿಡು, ನೀ ಮಡ್ಡಿ ಹಿಡಿ.
ಹಾ,
ಅವ್ರು ಎರಿ ಹಿಡಿದು ಕಬ್ಬ ಚಲಕ, ನಾವು ಮಡ್ಡಿ ಹಿಡಿದು ದ್ರಾಕ್ಷಿ ಹಚ್ಚುನು.
ದಾನ ಯಾರಿಗೆ ಎಲ್ಲಿ ಒಯ್ದು ಮಡಿವಿಗೆ ಕೆಡವಿ ಅದ ಹೇಳ್ತೀನಿ, ಮೊದಲು ಕೇಳ್ರಿ.
ಹೇಳ್ರಿ.
ವಿಷಯ ಫೋಕಸ್ ಬಿಟ್ರೆ ಹೆಂಗ ಬರಬೇಕ್ರಿ?
ಹಾ ಹಾ.
ದಾನದ ಸಂಚಾರಕ್ಕೆ ಧರ್ಮ ಹೋಗಿರಬಾರ್ದು, ಧರ್ಮದ ಸಂಚಾರಕ್ಕೆ ದಾನ ಬಂದಿರಬಾರ್ದು.
ಟೀಕದ ಮಾತ.
ತಮಗೆಲ್ಲ ಗೊತ್ತಾದ ಆತ್ಮೀಯ ಬಂಧುಗಳೇ, ಶ್ರೀರಾಮಚಂದ್ರನ ಹೆಂಡತಿ ಸೀತಾಮಾತೆ, ಜಗನ್ಮಾತೆ, ಜಗಜ್ಜನನಿ
ಸೀತಾ ಮಾತೆ
ಎಲ್ಲಿ ವನವಾಸ ಮಾಡ್ತಿದ್ರು, ಗುಡಿಸಲು ಮುಂದ ಮಾಯದ ಜಿಂಕೆ ಹಾಯ್ದು ಹೋಯ್ತು.
ಎಲ್ಲಿ ಬಾಬಾ? ಹೌದು.
ಆ ಮಾಯದ ಜಿಂಕಿದ ಚರ್ಮ ಜಂಪರ್ ಮಾಡಿ ಉಡಬೇಕಂತ ಆಶೆ ಯಾರಿಗಾಯ್ತು? ಸೀತಾಮಾತೆಗಾಯ್ತು.
ಹೌದು. ಕುಬುಸ.
ಕುಬ್ಸ ಮಾಡಿ ಉಡಬೇಕಂತ ಹೇಳಿ ಸೀತಾಮಾತೆಗಾಯ್ತು.
ಹೌದು.
ಖರೆ ಗಂಡಗ ಹೇಳ್ತಾಳ, ಮೈದನ ಲಕ್ಷ್ಮಣ ಮಾತು ಕೊಟ್ಟ ಜಿಂಕಿನ ನಾವು ಹೊಡ್ಕೊಂಡು ಬರ್ತೀವಿ, ಅಲ್ಲಿ ತನ್ನ ತಾಯಿ ನೀ ನಾ ಒಂದು ಮಂಡಲ ಹಾಕ್ತೀನಿ, ಆ ಮಂಡಲದಾಗೆ ಇರು ಅಂದ.
ಏನತ್ತ? ಹೌದು.
ಯಾಕ್ರಿ?
ಹಾ.
ಆ ಮಂಡಲದಾಗೆ ಇರು ಅಂದ. ರಾಮ ಲಕ್ಷ್ಮಣ ಕೂಡಿ ಆ ಜಿಂಕಿ ಹೊಡಿಲಕ್ಕ ಹೋದ್ರು.
ಹೌದು.
ಆ ಮಾಯ ರೂಪದಿಂದ ರಾವಣ ಎದಕ್ಕೆ ಬಂದ? ದಾನ ಬೇಡಿಸ್ಕೊಳಕ ಬೇಡ್ಕೊಳಕ ಬಂದ.
ಹೌದು.
ಯಾಕ್ರಿ?
ಹಾ ಹಾ.
ದಾನ ಬೇಡ್ಕೊಳಕ ಬಂದ. ಜಗತ್ ಮಾತೆ ಜಗತ್ ಜನನಿ ಶ್ರೀರಾಮಚಂದ್ರ ಪ್ರಭುವಿನ ಹೆಂಡತಿ ಸೀತಾಮಾತೆ ಲಕ್ಷ್ಮಣ ಹಾಕಿರ್ತಕ್ಕಂಥ ಆ ಮಂಡಲ ದಾಟಿ ಹೆಜ್ಜೆ ಇಟ್ಟು ದಾನ ಮಾಡ್ತಿದ್ಲು. ಸೀತಾಮಾತೆನ ಕದ್ಕೊಂಡು ಒಯ್ದ ಯಾರು? ರಾವಣ. ನಿನ್ನ ದಾನ ಏನು ಮಾಡ್ಯದ? ನನ್ನ ತಾಯಿ ಸೀತಾಮಾತೆನ ಬಂಧನದಾಗ ಇಡಿಸ್ಯದ ನಿಮ್ಮ ದಾನ.
ಹೌದು, ಟೀಕದ ಮಾತು.
ಯಾಕ್ರಿ? ಸೀತಾಮಾತೆನ ಬಂಧನದಾಗ ಇಡಿಸಿದ್ದೇ ಮೂಲ ಕಾರಣ. ದಾನ ಮಾಡ್ಲಿಕ್ಕೆ ಹೋಗಿ ನನ್ನ ನಾವು ಸಿಕ್ಕಾಳ.
ಹೌದು.
ಇನ್ನು ಮರ್ತ್ಯದೊಳಗ ಧರ್ಮ ಹೆಂಗ ಹೆಚ್ಚ?
ಹೌದು.
ಹೆಂಗ ಕೇಳು.
ಹೆಂಗ?
33 ಕೋಟಿ ದೇವತೆಯರ ಗುರು ಬೃಹಸ್ಪತಿ.
ಯಾರು? ಬೃಹಸ್ಪತಿ.
ಹೌದಿಲ್ಲ?
ಹೌದು.
66 ಕೋಟಿ ರಾಕ್ಷಸರ ಗುರು ಯಾರು?
ಯಾರು?
ಶುಕ್ರಾಚಾರ್ಯ.
ಶುಕ್ರಾಚಾರಿ.
ಹೌದಿಲ್ಲ?
ಹೌದು,
ಶುಕ್ರಾಚಾರ್ಯಗೆ ಒಬ್ಬ ಶಿಷ್ಯ ಇದ್ದ.
ಯಾರು?
ಬಲಿ ಚಕ್ರವರ್ತಿ ಅಂತ ಹೇಳಿ.
ಹೌದು, ಇಲ್ಲಿ ಕೂತಾನಕ್ಕಿಂತವ.
ಏಯ್ ತಾಕತ್ ಪೈಲ್ವ ನಾವು ಬಹಳ ದಾನದೊಳಗೆ ಶ್ರೇಷ್ಠಿದ್ದ. ಜಗತ್ತದೊಳಗೆ ಅವನಂತ ದಾನ ಮಾಡೋರು ಯಾರು ಇದ್ದಿದ್ದಿಲ್ಲ. ದಾನ ಮಾಡಿ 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 ಮರ್ತ್ಯದೊಳಗ ಪುಣ್ಯ ಹೆಚ್ಚಾಗಿತ್ತು. ಪರಮಾತ್ಮ ಬಂದ.
ಹೌದು.
ವಿಷಯ ಕೇಳ್ರಿ ಹೆಂಗದ, ಸ್ವಲ್ಪ ಜ್ಞಾನ ಇಟ್ಟು.
ಹಾ ಹಾ.
ಬಲಿ ಚಕ್ರವರ್ತಿ ದಾನ ಮರ್ತ್ಯಕ್ಕೆ ಹೆಚ್ಚಾಯ್ತು. ದಾನಕ್ಕೆ ಮೆಚ್ಚಿ ಬಲಿ ಚಕ್ರವರ್ತಿಗೆ ಮೆಚ್ಚಿ ಪರಮಾತ್ಮ ಬಂದ. ಹೇಳ್ತಾನ ಬಲಿ ಚಕ್ರವರ್ತಿ ಗುರು ಶುಕ್ರಾಚಾರ್ಯ, ಏ ಬಲಿ, ಗಡಬಡ ಮಾಡ್ಲಿಕ್ಕೆ ಹೋಗಬೇಡ, ಪರಮಾತ್ಮ ಬಂದಾನ, ಗಡಬಡದೊಳಗ ಸಿಕ್ಕಾಕೊಂಡಿ ಬಾಳ ಎಚ್ಚರ ಅಂದ.
ಏನತ್ತ? ಹೌದು. ಹೌದು.
ಪರಮಾತ್ಮ ಅನ್ನತ್ತ, ಬಲಿ ಚಕ್ರವರ್ತಿ, ನಿನ್ನ ದಾನಕ್ಕ ಮೆಚ್ಚಿನಿ.
ಹಾ ಹಾ. ಓ, ಏನು?
ನಿನ್ನ ದಾನಕ್ಕ ನಾ ಮೆಚ್ಚಿನಿ.
ಹೌದು.
ದಾನಕ್ಕ ಮೆಚ್ಚೆ ಇಲ್ಲಿಗೆ ಬಂದಿನಿ.
ಹೌದು.
ಹೌದಿಲ್ಲ? ನಿನ್ನ ದಾನ ಪರಿಪೂರ್ಣ ಆಗ್ಯದ, ನನಗ ಆನಂದ ಆಗ್ಯದ, ನಿನಗೆ ಏನು ಬೇಡ್ತಿ ಬೇಡು.
ಬೇಡ ಅಂದಾಗ ಏ ಹುಡುಗರು ಅಲ್ಲಿ ಚಚ್ಕ ಮಾಡ್ಯಾರ ಹೊಡಿ ಗಿಡಿಂದ.
ಗಪ್ರಥಮ
ಹೋರಿ ಚಚ್ಕ ಹೊಡಿಯೋರಿ ನೀವು. ಹ್ಞೂ.
ಅವಾಗ ಬಲಿ ಚಕ್ರವರ್ತಿ ಪರಮಾತ್ಮಗೆ ಕೇಳ್ತಾನ, ನನ್ನ ದಾನ ನಿಮಗೆ ಅಷ್ಟು ಶ್ರೇಷ್ಠ ಆಗ್ಯದ ಅಂದ್ರೆ ನಾ ಕೇಳಿದ್ದೆ ಕೊಡ್ತೀರಿ ಅಂದ.
ಹೌದು.
ಏ ನೀ ಏನು ಕೇಳ್ತಿ ಕೇಳು, ಕೇಳಿದ್ದೆ ಕೊಡ್ತೀನಂದ. ಹಂಗಾದ್ರ ಮಾತು ಕೊಡು ಅಂದ ಅವ ಪರಮಾತ್ಮಗ.
ಹೌದು.
ದೇವರೇ ದೇವರ, ಬಹಳ ಒಳ್ಳೆಯವದನ ದಾನ ಮಾಡಿ, ನೀವೇನು ಕೆಟ್ಟದ್ದು ಕೇಳುದಿಲ್ಲ ಅಂತ ಹೇಳಿ ಮಾತು ಕೊಟ್ಟ. ಯಾರು? ಬಲಿ ಚಕ್ರವರ್ತಿ ರಾಕ್ಷಸ.
ಹೌದು.
ಪರಮಾತ್ಮ ಮಾತು ಕೊಟ್ಟ ಬಲಿ ಚಕ್ರವರ್ತಿ ಕೇಳ್ದ, ನನಗೆ ಹೆಚ್ಚಿನ ಏನು ಬೇಡ, ಇಂದ್ರನ ಆಸ್ಥಾನ ಒಂದು ಬಿಟ್ಟು ಕೊಡು ಅಂದಾಗ ಪರಮಾತ್ಮನ ಅಲ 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 ದಾನ ಅಂದವ.
ಅಬ್ಬಾ,
ಆಸೆ ಇಟ್ಟುಕೊಂಡು ದಾನ ಮಾಡಿಯಲ್ಲ ಹುಚ್ಚ.
ಹೌದು.
ಆಶೆಕ್ಕ ಮಿತಿ ಇಲ್ಲೋ, ಆಸೆ ಅನ್ನೋದೇ ಒಂದು ಮೋಸ ಅದ.
ಹೌದು.
ನಿನ್ನ ಮನದಾಗ ಆಸೆ ಇಟ್ಟುಕೊಂಡು ನೀ ದಾನ ಮಾಡಿ ಅಂದ್ರ ಮಾತಿನ ಪ್ರಕಾರ ಕೊಟ್ಟಿನಿ ಹೋಗಂದ.
ಹೌದು.
ಪರಮಾತ್ಮ ಮಾತು ಕೊಟ್ಟು ಮುಂದಕ್ಕೆ ಹೋಗೋದ್ರೊಳಗ ಪರಮಾತ್ಮ ಒಂದು ಮಾತು ನೆಪಾಯ್ತು, ಮತ್ತೆ ಹಿಂದಕ್ಕೆ ಬಂದ.
ಬಂದು ಹಾಂ ಹಾಂ ಹಾಡ್ತೇವಣ್ಣ, ಹಾಡ್ತೇವೆ.
ತಡ್ರಿ, ನಾ ವಿಷಯ ಮುಗಿಸ
ಅವ್ರದ್ದು ಮುರಿಬೇಕಲ್ಲ ಹುಲಿ.
ಹೆಂಗ ಹಾಡೋನ್ರಿ, ವಿಷಯ ಸ್ವಲ್ಪ ಅದ, ಇನ್ನೊಂದ್ ಜರ ಹೇಳೋನಿಲ್ರಿ. ಹಾ, ಪರಮಾತ್ಮ ಮತ್ತೆ ಹಿಂದಕ್ಕೆ ಬಂದ ಬಲಿ ಚಕ್ರವರ್ತಿ ನಿಂತಿದ್ದ.
ಹೌದು.
ಅಲ್ಪ ಬಲಿ ಚಕ್ರವರ್ತಿ ಎಲ್ಲರಿಗೂ ಜಗತ್ತಿನೊಳಗ ದಾನ ಮಾಡಿದಿ, ನನಗಿಟ್ಟು ಕೊಡುವಲ್ಲ ಅಂದವ.
ಯಾರು?
ಪರಮಾತ್ಮ.
ಹೊಳ್ಳಿ.
ಹಾ, ನನಗ ಏನಾರ ದಾನ ಕೊಡು.
ಹಾ. ಹೌದು.
ಅವಾಗ ಬಲಿ ಚಕ್ರವರ್ತಿ ಅಂದ, ನೀ ಏನು ಕೇಳ್ತಿ ಕೇಳ ಕೊಡ್ತೀನಿ ಅಂದವ.
ಹೌದು.
ನನಗೆ ಹೆಚ್ಚಿಗೆ ಏನು ಬೇಡ, ಮೂರು ಪಾದ ಇಡಟ್ಟು ಜಾಗ ಕೊಡು.
ಹಾ. ಪಪ್ರಕರಣ.
ನೋಡ್ರಿ ಪರಮಾತ್ಮ, ಮೂರು ಪಾದ ಇಡಟ್ಟು ಜಾಗ ಅದೇನು ದೊಡ್ಡ ಮಾತ, ಕೊಟ್ಟಿನಿ ಹೋಗಂದ. ಬಲಿ ಚಕ್ರವರ್ತಿಗೆ ಏನು ಗೊತ್ತ್ರಿ?
ಹೌದು.
ಪರಮಾತ್ಮ ಮನಸ್ಸು ಮಾಡಿದ್ರ ಈ ಆಕಾಶ ಭೂಮಿ ಎಟ್ಟದ ಅಟ್ಟ ದೊಡ್ಡವನು ಆಗಬಹುದು, ಒಂದು ಸಣ್ಣ ಇರುವೆಟ್ನು ಆಗಬಹುದು.
ಸಣ್ಣವನು
ಬಲಿ ಚಕ್ರವರ್ತಿ ಮಾತು ಕೊಟ್ಟ, ಪರಮಾತ್ಮ ಅಗಭ್ಯ ರೂಪ ತೊಟ್ಟು ದೊಡ್ಡವಾಗಿ ನಿತ್ತ. ಒಂದು ಪಾದ ಇಟ್ಟ ಭೂಮಿ ಮುಚ್ಚಿತು, ಇನ್ನೊಂದು ಪಾದ ಇಟ್ಟ ನೆಲ ಮುಚ್ಚಿತು. ಬಲಿ ಎಡ್ಡೆ ಪಾದಿಟ್ಟಿನಿ ಎಲ್ಲಾನು ಮುಚ್ಚೋಗ್ಯದು, ಇನ್ನೊಂದು ಪಾದ ಹಂಗೆ ಉಳ್ದದ, ಎಲ್ಲಿ ಇಡ್ಲಿ ಅಂದ. ಯಪ್ಪ ನಿನ್ನಂತವನಿಗೆ ಕೆಣಕಿ ನನಗ ತಪ್ಪಾಗ್ಯದ, ನೀ ಧರ್ಮದಿಂದ ಬಂದಿ, ಧರ್ಮದ ಪಾದಿ ನೆತ್ತಿ ಮ್ಯಾಗಿಡು ಅಂತ ಹೇಳಿ ದಾನಕ್ಕ ಪಾತಾಳಕ್ಕ ತುಳಿದಿದ್ದ ನನ್ನ ಧರ್ಮದ ಮುಂದಿನ ಸಂದಿಗೆ ಏನು ದಾನ ಮಾಡಿ ಮ್ಯಾಗ ನೀ ಬಲಿ ಚಕ್ರವರ್ತಿನ ತಗೊಂಡು ಬರ್ತೀರಿ, ತಗೊಂಡು ಬರ್ರಿ.
ಬರ್ರಿ, ತಕ್ಕೊಂಬರ್ರಿ.
ಮುಂದಿನ ಸಂದಿಗೆ ಎಂತ ದಾನ ಮಾಡಿ ಬಲಿ ಚಕ್ರವರ್ತಿನ ಎಬ್ಬಿಸ್ಕೊಂಡು ಬರೋರಿದ್ರಿ, ಎಬ್ಬಿಸ್ಕೊಂಡು ಬರ್ರಿ.
ಹೌದು. ಹೌದು ಹೌದು.
ಈ ವಿಷಯ ಹಿಂಗ ನೋಡ್ರಿ, ದಾನದ ಸಂಚಾರಕ್ಕೆ ನಾವು ಹೋಲಿಲ್ಲ, ಧರ್ಮದಾಗೆ ತುಳಿದಿದ್ದೆವು.
ಹೋಲಿಲ್ಲ, ಹೌದು.
ಇನ್ನ ಧರ್ಮದ ಸಂಚಾರಕ್ಕೆ ಬರ್ಲಾರ್ದನೆ ನೀವು ದಾನ ಮಾಡಿ ಎಬ್ಬಿಸ್ಕೊಂಡು ಬರ್ಬೇಕು.
ಹೌದು ಹೌದು.
ಯಾಕ್ರಿ?
ಹೌದು.
ಇನ್ನ ಹೆಚ್ಚಿಗೆ ಏನ ಮಾತಾಡ್ಲಾರ್ದನೆ
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ
ಇದೇನು ಕೂತದಲ್ರಿ ನಮ್ಮ ಅವನ ಕಂಪ್ನಿ, ನಮ್ಮ ಅಪ್ಪನ ಕಂಪ್ನಿ.
ಆ ಅವ್ವಗಳು ಠಾಳಿ ಕೊಟ್ಟಾರ, ದಯವಿಟ್ಟು ಒಂಜರ ಬಸವಣ್ಣ ನಗಸಲೆತ್ತಿ ತಿಳ್ಕೊಂಡು.
ಹೌದು.
ಅದಕ್ಕ ಬಸ್ಸು ಹೇಳ ನಿಂದಿ ಟಾಲಿ.
ಓರಿ ಗೌಡ್ರ, ಗೌಡ್ರ, ಜೀವನದಾಗ ಗಂಡಸ ಮಕ್ಳಿಗೆ ದೇವ್ರು ಬತ್ತಂದ್ರ, ಗಂಡಸ ಮಕ್ಳು ಇದು ಹಿಡ್ರಿ.
ಹಾ ಹಾ. ಜೀವನದಾಗ ಹೆಂಗ ತಗೋ, ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ
ಯವ್ವ ನಿಮಗೊಂದು ಮಾತು ಹೇಳ್ತೀನಿ, ನೀವೇನು ಕೂತಿರಿಲ್ಲ, ಇದು ಅರಗಿಲ್ಲರ ಬಂಗಾರ ಇದ್ದಂಗೆ, ಇದು ಅರಗಿಲ್ಲರ ಬಂಗಾರ.
ಹಾ ಹಾ. ಇವ್ರು ಕುತ್ತವ್ರ ತಾಯಿದೇರ ಆರೋಗಿಲ್ಲಾರ ಬಂಗಾರ.
ಇವು ಏನು ಕಾಲ್ ಚಾಚಿ ಮಕ್ಕೊಂದವ್ ನೋಡಿ, ಇವು ಮುಂದಿನ ಸಲ ದೆವ್ವಾಗಿ ಹುಡ್ತಾವ ಇವು.
ಹಾ ಹಾ. ಏಯ್ ಮಗನ ಎದ್ರ ಅಂದ್ರೆ ನಿನಗೆ ಇಟ್ಟೇ ಬಿಡ್ತಾರ ಅವರು.
ಇರಲ್ಲ.
ಹಾ ಹಾ.
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಕಾಕ ಕುತ್ತಾನ, ನಮ್ಮ ಅವ್ವ ಕುತ್ತಾಳ, ನಮ್ಮ ಆಯಿ ಕುತ್ತಾಳ, ಎಲ್ಲಮ್ಮ ಜಗದಮ್ಮೆ ಜಗದೇಶ್ವರಿ ಶಕ್ತಿ ರೇಣುಕಾ.
ಹೆಂಗ ಹೆಂಗ ಬಾಬಾ? ಹೌದು ಹೌದು.